ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ. ನಮ್ಮನೆಯವರು ತರಕಾರಿ ತೊಗೊಂಬನ್ನಿ ಅಂತಂದರೆ ಅವ್ರಿಗೆ ಬೇಕಾಗಿರೋ ತರಕಾರಿ ಮಾತ್ರ ತಂದಿದ್ದರು. ಆದರೆ ನನಗಿಷ್ಟ ಆಗೋ ಒಂದು ಎರಡು ತರಕಾರಿ ತಂದಿದ್ದರು, ಬೀನ್ಸು ಮತ್ತು ಸುಲಿಯಕಾಳು ಮತ್ತು ಬಟಾಣಿ. ಸುಲಿಯಕಾಳು ಮತ್ತು ಬಟಾಣಿ ಅಂದರೆ ನನಗೆ ತುಂಬ ಇಷ್ಟ ಆಗುತ್ತೆ. ನಾವು ಸುಲಿಯಕಾಳು ಅಂತ ಕರಿತೀವಿ, ನೀವೇನು ಕರಿತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ತರಕಾರಿ ತರೋದು ಒಂದು ಕಡೆ ಆದರೆ ಅದನ್ನು ಕ್ಲೀನ್ ಮಾಡ್ಕೊಳೋದೇ ಒಂದು ದೊಡ್ಡ ಕೆಲಸ ಆಗಿರುತ್ತೆ ನನಗೆ. ತರಕಾರಿನೆಲ್ಲ ಸೆಗ್ರಿಗೇಟ್ ಮಾಡಿ ಒಂದು ಕಡೆ ನೀಟಾಗಿ ವಾಶ್ ಮಾಡಿ ಇಟ್ಕೊಬಿಡ್ತೀನಿ. ನಂತರ ಇಲ್ಲಿ ಗ್ರಾಸರೀಸ್ ಎಲ್ಲ ಖಾಲಿ ಆಗಿತ್ತು, ಹಾಗಾಗಿ ರೀಸ್ಟಾಕ್ ಮಾಡ್ಕೊತಾ ಇದ್ದೀನಿ. ಗ್ರಾಸರೀಸ್ ಎಲ್ಲ ತಂದೆ 3-4 ದಿನ ಆಗೋಗಿತ್ತು. ಮಾಡೋಣ ಮಾಡೋಣ ಅಂದ್ಕೊಂಡು ಮಾಡೇ ಇರಲಿಲ್ಲ. ಸ್ವಲ್ಪ ಸ್ವಲ್ಪ ಇತ್ತಲ್ಲ ಖಾಲಿ ಆಗಿಬಿಡಲಿ ಅಂತ ಹಾಗೆ ಬಿಟ್ಟಿದ್ದೆ. ಇವತ್ತು ಸ್ವಲ್ಪ ಬಾಕ್ಸಸ್ನೆಲ್ಲ ವಾಶ್ ಮಾಡಿಕೊಂಡು ನೀಟಾಗಿ ಎಲ್ಲ ಫಿಲ್ ಮಾಡ್ಕೊತಾ ಇದ್ದೀನಿ. ನನಗಂತೂ ಅಡುಗೆ ಮನೇಲಿ ಗ್ರಾಸರೀಸ್ ಖಾಲಿ ಆಗಬಾರ್ದು. ಖಾಲಿ ಆದ್ರೂ ಒಂದು ಸ್ವಲ್ಪ ಸ್ವಲ್ಪ ಇದ್ದಂಗೆ ಹೇಳ್ಬಿಟ್ಟಿರ್ತೀನಿ, ಇಂತಿಂಥದ್ದು ಖಾಲಿ ಆಗಿದೆ ತೊಗೊಬನ್ನಿ ಅಂತ ಹೇಳಿ ತರಿಸ್ಕೊಂಡಿರ್ತೀನಿ. ಇಲ್ಲ ಒಟ್ಟಿಗೆ ಹೋಗಿ ತೊಗೊಬಂದು ಇಟ್ಕೊಬಿಡ್ತೀವಿ. ನಾನು ಒಂದು ತಿಂಗಳಿಗಾಗುವಷ್ಟು ಒಂದೇ ಸಲ ತೊಗೊಂಬರೋದ್ರಿಂದ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡ್ತೀನಿ. ಯಾಕೆ ಅಂತಂದರೆ ಎಲ್ಲ ಒಟ್ಟಿಗೆ ಜಾಸ್ತಿ ತೊಗೊಬಂದ್ಬಿಟ್ಟಿರ್ತೀನಿ, ಹಾಗಾಗಿ ಮಧ್ಯದಲ್ಲಿ ಖಾಲಿ ಆಗೋದು ಸ್ವಲ್ಪ ಕಮ್ಮಿನೇ. ಹಾಗಾಗಿ ಎಲ್ಲ ಒಂದೇ ಸಲ ಎಲ್ಲ ನೀಟಾಗಿ ರೀಸ್ಟಾಕ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಮತ್ತು ಮಗನಿಗೆ ಡ್ರೈ ಫ್ರೂಟ್ಸ್ ಕೂಡ ಖಾಲಿ ಆಗಿತ್ತು, ಅದನ್ನು ಕೂಡ ತೊಗೊಬಂದಿದ್ದೆ. ಡ್ರೈ ಫ್ರೂಟ್ಸ್ ಮಾಡೋಣ ಮಾಡೋಣ ಅಂತ ಅಂದ್ಬಿಟ್ಟು ಸುಮಾರು ದಿನ ಆಗಿತ್ತು ಖಾಲಿ ಆಗಿ, ಹಾಗೆ ತಿನ್ನಿಸ್ತಾ ಇದ್ದೆ. ಈಗ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಡ್ರೈ ಫ್ರೂಟ್ಸಿಗೆ ಫ್ಲೆಕ್ಸೀಸು ಮತ್ತು ಪಿಸ್ತಾ, ಪೀನಟ್ಸ್ ಬಟರು, ಪೀನಟ್ಸು, ಬಾದಾಮು, ಪಂಪ್ಕಿನ್ ಸೀಡ್ಸು, ಸನ್ಫ್ಲವರ್ ಸೀಡ್ಸು ಇಂಥದ್ದೆಲ್ಲ ಬಳಸ್ಬಿಟ್ಟು ನಾನು ನನ್ನ ಮಗನಿಗೆ ಡ್ರೈ ಫ್ರೂಟ್ಸ್ನ ರೆಡಿ ಮಾಡ್ಕೋತೀನಿ. ಈಗಿನ ಕಾಲದ ಮಕ್ಕಳಿಗಂತೂ ಡ್ರೈ ಫ್ರೂಟ್ಸ್ ಕೊಡಲೇಬೇಕು. ಯಾಕೆ ಅಂತಂದರೆ ಈಗ ಹಳೆ ಕಾಲದವರೆಲ್ಲ ಎಷ್ಟೊಂದು ಒಳ್ಳೊಳ್ಳೆ ಫುಡ್ಗಳನ್ನೆಲ್ಲ ಯೂಸ್ ಮಾಡಿ ತಿಂದ್ಬಿಟ್ಟು ಎಷ್ಟು ಶಕ್ತಿಯಾಗಿರ್ತಾಯಿದ್ರು. ಈಗಿನ ಕಾಲದ ಮಕ್ಕಳಿಗೆ ಆ ಥರ ಫುಡ್ ಎಲ್ಲಿ ಸಿಗುತ್ತೆ ಅಲ್ವಾ? ಹಾಗಾಗಿ ಡ್ರೈ ಫ್ರೂಟ್ಸ್ ಅವರಿಗೆ ಕೊಡಲೇಬೇಕು ಅಂತ ನನ್ನ ಅನಿಸಿಕೆ. ಹಾಗಾಗಿ ನಾನು ಫಸ್ಟ್ ಇಲ್ಲಿ ಬಾದಾಮನ್ನ ಯೂಸ್ ಮಾಡ್ತಾಯಿದ್ದೀನಿ. ಬಾದಾಮಿ ಯೂಸ್ ಮಾಡೋದ್ರಿಂದ ಸ್ಕಿನ್ ಗ್ಲೋ ಆಗುತ್ತೆ, ಹೇರ್ ಕೂಡ ಗ್ರೋ ಆಗುತ್ತೆ, ಮತ್ತು ಹೇರ್ ಫಾಲ್ ಕಂಟ್ರೋಲ್ ಕೂಡ ಆಗುತ್ತೆ, ಬ್ರೈನ್ ಕೂಡ ಶಾರ್ಪ್ ಆಗುತ್ತೆ. ಇದು BP ಮತ್ತು ಏನಾದರೂ BP high ಇದ್ದರೆ ಲೋ ಮಾಡುತ್ತೆ. ಹಾಗಾಗಿ ಓದೋ ಮಕ್ಕಳಿಗೆ ಬ್ರೈನ್ ಚುರುಕಾಗೋದ್ರಿಂದ ಓದೋ ಮಕ್ಕಳಿಗೆ ತುಂಬ ಯೂಸ್ಫುಲ್ ಅಂತ ಹೇಳ್ಬೋದು ಇದನ್ನು, ಬಾದಾಮನ್ನ. ಹಾಗಾಗಿ ನಾನು ಎಲ್ಲ ಡ್ರೈ ಫ್ರೂಟ್ಸ್ನ ರೋಸ್ಟ್ ಮಾಡಬೇಕಾದ್ರೆ ಸ್ವಲ್ಪ ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡಿರ್ತೀನಿ. ಯಾಕೆ ಅಂತಂದರೆ ಸ್ವಲ್ಪ ಸೀದೋಗ್ಬಿಡುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಟರೆ ಅದು ಚೆನ್ನಾಗಿ ಫ್ರೈ ಆಗಬೇಕು. ನಾವು ಒಂದು ತಿಂದು ನೋಡಿದ್ರೆ ಗೊತ್ತಾಗುತ್ತೆ, ಅಲ್ಲಿ ಕಡಲೆ ಬೀಜ ಹುರಿದಾಗ ತಿಂದಾಗ ಫೀಲ್ ಆಗುತ್ತಲ್ಲ, ಹಾಗೆ ಫೀಲ್ ಆಗಬೇಕು. ಅಲ್ಲಿವರೆಗೂ ಬಾದಾಮನ್ನ ಹುರಿದು ಇಟ್ಕೊಳ್ತಾ ಇದ್ದೀನಿ.
ಹುರಿದು ಒಂದು ಸಪ್ರೇಟ್ ಒಂದು ಪಾತ್ರೆಯಲ್ಲಿ ಎತ್ತಿಟ್ಕೊಂಡು ನಂತರ ಅದಕ್ಕೆ ಫ್ಲೆಕ್ಸ್ ಸೀಡ್ಸ್ನ ಹಾಕ್ತಾಯಿದ್ದೀನಿ. ಫ್ಲೆಕ್ಸ್ ಸೀಡ್ಸ್ ಹಾಕೋದ್ರಿಂದ ನಮಗೆ ಡೈಜೆಷನ್ ಪ್ರಾಬ್ಲಮ್ಮು ಇರೋದಿಲ್ಲ, ಡೈಜೆಷನ್ ಆಗಲ್ಲ ಅಂತ ಅಂತ ಅನ್ನೋರು ಫ್ಲೆಕ್ಸ್ ಸೀಡ್ಸ್ನ ಯೂಸ್ ಮಾಡ್ಬೋದು. ಮತ್ತು ಹಾರ್ಟ್ ಪ್ರಾಬ್ಲಮ್ ಕೂಡ ಇರೋದಿಲ್ಲ, ಕೊಲೆಸ್ಟ್ರಾಲ್ ಕೂಡ ಕಮ್ಮಿ ಆಗುತ್ತೆ ಏನಾದ್ರು, ಮತ್ತು ಹೇರ್ ಗ್ರೋತ್ ಕೂಡ ಚೆನ್ನಾಗಾಗುತ್ತೆ, ಮತ್ತು ಹೇರ್ ಫಾಲ್ ಕಂಟ್ರೋಲ್ ಕೂಡ ಆಗುತ್ತೆ ಇದನ್ನು ತಿನ್ನೋದ್ರಿಂದ. ಇದನ್ನು ಬಿಸಿ ಮಾಡಿ ಸ್ವಲ್ಪ ಪೌಡ್ರ್ ಮಾಡಿ ಕೂಡ ಇಟ್ಕೋಬೋದು. ನಾವು ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ನೀರಿಗೆ ಬಿಸಿನೀರಿಗೆ ಹಾಕ್ಕೊಂಡು ಕೂಡ ಕುಡಿಬೋದು. ನಾನಿಲ್ಲಿ ನನ್ನ ಮಗ ಅವನ್ನೆಲ್ಲ ತಿನ್ನೋದಿಲ್ವಲ್ಲ, ಹಾಗಾಗಿ ಇಲ್ಲೇ ಹುರಿದು ಡ್ರೈ ಫ್ರೂಟ್ಸ್ ಜೊತೆ ಹಾಕ್ತಾಯಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಲೋ ಫ್ಲೇಮಲ್ಲಿ ಹುರ್ಕೊಳ್ತಾ ಇದ್ದೀನಿ. ಎಳ್ಳು ಚಟ ಚಟ ಅಂತ ಸಿಡಿಯುತ್ತಲ್ಲ, ಆ ರೀತಿ ಸಿಡಿಯುತ್ತೆ ಇದು ಕೂಡ. ಅಲ್ಲಿವರೆಗೂ ಚೆನ್ನಾಗಿ ಹುರ್ಕೊಂಡು ಇದನ್ನು ಕೂಡ ಎತ್ತಿಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನಾನಿಲ್ಲಿ ಮೇಯ್ನ್ ಪಿಸ್ತಾ ಯೂಸ್ ಮಾಡ್ತಾಯಿದ್ದೀನಿ. ಪಿಸ್ತಾ ಬಂದುಬಿಟ್ಟು ಮೇಯ್ನ್ ಬ್ರೈನಿಗೆ ಯೂಸ್ ಆಗುತ್ತೆ, ಮತ್ತು ಬ್ರೈನ್ ಶಾರ್ಪ್ ಆಗುತ್ತೆ, ಕಣ್ಣು ಕೂಡ ಚೆನ್ನಾಗಿ ಐಸೈಟ್ ಪ್ರಾಬ್ಲಮ್ ಕೂಡ ಏನಾದ್ರು ಇದ್ದರೆ ಅದು ಕೂಡ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನೆಕ್ಸ್ಟು ಇಮ್ಯುನಿಟಿ ಪವರ್, ಇದರಲ್ಲಿ ತುಂಬ ಇಮ್ಯುನಿಟಿ ಪವರ್ ಎಲ್ಲ ಬೂಸ್ಟ್ ಮಾಡುತ್ತೆ. ಪ್ರೋಟೀನ್ ಫೈಬರ್ ಇರೋದ್ರಿಂದ ಇದರಿಂದ ವಿಟಮಿನ್ B6 ಸಿಗುತ್ತೆ. ಹಾಗಾಗಿ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಆದರೆ ಜಾಸ್ತಿನೂ ಕೂಡ ತಿನ್ನಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಇದು ಸ್ವಲ್ಪ ಉಪ್ಪು ಉಪ್ಪು ಎಲ್ಲ ಇರುತ್ತಲ್ವ, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನನ್ನ ಮಗಂಗಂತೂ ತುಂಬ ಇಷ್ಟ ಇದನ್ನು. ಕೂಡ ಲೋ ಫ್ಲೇಮಲ್ಲಿ ರೋಸ್ಟ್ ಮಾಡಿ ನಂತರ ಇದಕ್ಕೇ ಆ್ಯಡ್ ಮಾಡ್ಕೋತಾ ಇದ್ದೀನಿ ಪೀನಟ್ಸ್ನ. ಪೀನಟ್ಸ್ನ ಹುರಿದು ತಿನ್ನೋದ್ರಿಂದ ಎನರ್ಜಿ ಸಿಗುತ್ತೆ, ಪ್ರೋಟೀನ್ ಸಿಗುತ್ತೆ, ಬಾಡಿ ಕೂಡ ವೆಯ್ಟ್ ಲಾಸ್ ಆಗೋದಕ್ಕೆ ನಮಗೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಇದನ್ನೆಲ್ಲ ಯೂಸ್ ಮಾಡೋದ್ರಿಂದ ಒಳ್ಳೆಯದು ಅಂತ ಹೇಳ್ಬೋದು. ಮತ್ತು ನಮ್ಮ ಬಾಡಿಗೆ ಆಯಿಲ್ ಕಂಟೆಂಟ್ ಕೂಡ ಸಿಗುತ್ತೆ ಅದು ಪೀನಟ್ ತಿನ್ನೋದ್ರಿಂದ. ಇದನ್ನೆಲ್ಲ ಲೋ ಫ್ಲೇಮಲ್ಲೇ ಇಟ್ಟು ನಾನು ಇವಾಗ ಹುರಿತಾ ಇದ್ದೀನಿ. ಹೈ ಫ್ಲೇಮಲ್ಲಿ ಇಟ್ಟರೆ ಸೀದೋಗೋದಂಗೆ ಆಗ್ಬಿಡುತ್ತೆ. ಆದಷ್ಟು ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟೆ ಹುರ್ಕೊಳ್ಬೇಕು ನಾವು. ಈಗ ಪೀನಟ್ಸು ಹುರಿದಾದ್ಮೇಲೆ ನಾನು ಪಂಪ್ಕಿನ್ ಸೀಡ್ಸು ಮತ್ತು ಸನ್ಫ್ಲವರ್ ಸೀಡ್ಸ್ನು ಕೂಡ ಹುರ್ಕೋತಾ ಇದ್ದೀನಿ. ಪಂಪ್ಕಿನ್ ಸೀಡ್ಸ್ ಯೂಸ್ ಮಾಡೋದ್ರಿಂದ ಮ್ಯಾಗ್ನೀಷಿಯಮು, ಫೈಬರು ಕಂಟೆಂಟು, ಐರನ್ನು ಇದೆಲ್ಲ ಇರೋದ್ರಿಂದ ನಮ್ಮ ಹೆಲ್ತ್ ಕೂಡ ಒಳ್ಳೆಯದು, ಹೆಲ್ತಿಗೂ ಕೂಡ ಒಳ್ಳೆಯದು. ಸನ್ಫ್ಲವರ್ ಸೀಡ್ಸ್ನ ಹಾಗೇನೂ ತಿನ್ಬೋದು, ಹಾಗೆ ಅದನ್ನು ಕೂಡ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಚಟ್ನಿ ನಾವು ದೋಸೆಗೆ, ಚಪಾತಿಗೆ ಎಲ್ಲ ಚಟ್ನಿ ಮಾಡ್ತೀವಲ್ವ, ಅದಕ್ಕೂ ಕೂಡ ಯೂಸ್ ಮಾಡ್ಕೋಬೋದು, ಸ್ವಲ್ಪ ಒಳ್ಳೆಯದು. ಈ ರೀತಿ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ರೆ ನಾವು ಕೂಡ ನಮಗೂ ಕೂಡ ಈಗ ಯೂಸ್ ಆಗುತ್ತೆ. ಈಗ ವರ್ಕಿಂಗ್ ವುಮೆನ್ಸು, ಹೌಸ್ ವೈಫು ಎಲ್ಲ ಇರ್ತಾರೆ, ಅವರಿಗೂ ಕೂಡ ಹಾರ್ಮೋನ್ ಇನ್ಬ್ಯಾಲೆನ್ಸ್ ಆಗಿ ಅವರಿಗೂ ಸುಸ್ತಾಗೋದು, ಕೈ ಕಾಲು ನೋವು ಬರೋದು, ಈ ಥರ ಎಲ್ಲ ಆಗ್ತಿದ್ದಾಗ ಈ ಥರ ಎಲ್ಲ ರೋಸ್ಟ್ ಮಾಡಿ ಇಟ್ಕೊಂಡ್ರೆ ಅವರು ಹೋಗ್ತಾ ಬರ್ತಾ ಒಂದು ದಿನಕ್ಕೆ ಒಂದು ಸ್ಪೂನ್ ಅಥವಾ 2 ಸ್ಪೂನ್ ತಿಂದರೆ ಸಾಕು. ಈ ಥರ ಮಾಡಿಕೊಂಡ್ರೆ ಮತ್ತು ವಯಸ್ಸಾದವರೆಲ್ಲ ಇದ್ದರೆ ಈ ಥರ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಪುಡಿ ಮಾಡಿ ಪೌಡರ್ ಮಾಡಿ ಸ್ವಲ್ಪ ಇದು ಉಂಡೆ ಥರನೂ ಮಾಡ್ತಾರೆ, ಲಾಡು ಥರ ಮಾಡ್ಕೊಂಡು ಮಕ್ಳಿಗೆ ಕೊಡ್ಬೋದು ಅಥವಾ ದೊಡ್ಡವ್ರಿಗೂ ಕೊಡ್ಬೋದು. ನಾನಿಲ್ಲಿ ಬರೀ ರೋಸ್ಟ್ ಮಾಡಿ ಇಟ್ಕೋತಾ ಇದ್ದೀನಿ. ಯಾಕೆ ಅಂತಂದರೆ ನನ್ನ ಮಗ ಸ್ವಲ್ಪ ಸ್ವೀಟ್ ಇಷ್ಟಪಡೋದಿಲ್ಲ, ಲಾಡು ಥರ ಎಲ್ಲ ಮಾಡಿದ್ರೆ ಸ್ವೀಟ್ ಆಗಿರುತ್ತಲ್ವ ಅದು, ಅದರಿಂದ ತಿನ್ನೋದೇ ಇಲ್ಲ. ಹಾಗಾಗಿ ನಾನು ಇದೇ ಥರ ಹುರಿದು ಬಿಟ್ಟು ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಂಡ್ಬಿಟ್ರೆ ಅವನಿಗೆ ಹೋಗ್ತಾ ಬರ್ತಾ ಒಂದೊಂದು ಸ್ಪೂನು ಅಥವಾ 2 ಸ್ಪೂನು ಹಿಂಗೆ ಬಾಯಿಗೆ ಕೊಡ್ತಾಯಿದ್ರೆ ತಿಂತಾ ಇರ್ತಾನೆ. ಅಥವಾ ಇಲ್ಲಾಂದರೆ ಸ್ಕೂಲಿಗೆ ಹೋಗ್ತಾನಲ್ವ, ಸ್ನ್ಯಾಕ್ಸ್ ಬಾಕ್ಸಿಗೆ ಹಾಕಿದ್ರೆ ಅಲ್ಲೇ ತಿನ್ಕೊಂಬಂದಿರ್ತಾನೆ. ಹಾಗಾಗಿ ನಾನು ಈ ಥರ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಯಾವುದೆಲ್ಲ ಡ್ರೈ ಫ್ರೂಟ್ಸ್ ಹಾಕ್ಬೋದು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಕೂಡ ಟ್ರೈ ಮಾಡ್ತೀನಿ. ಈಗ ನಾನು ಹಾಕಿರುವಂಥ ಎಲ್ಲ ಡ್ರೈ ಫ್ರೂಟ್ಸ್ನು ರೋಸ್ಟ್ ಮಾಡಿಕೊಂಡು ಚೆನ್ನಾಗಿ ನಂತರ ಆ ಪ್ಯಾನಲ್ಲೇ ಬಿಟ್ಬಿಡ್ತೀನಿ. ಸ್ವಲ್ಪ ಸ್ಟವ್ನ ಆಫ್ ಮಾಡಿಬಿಟ್ಟು ಅದು ಬಿಸಿ ಇರುತ್ತಲ್ವ ಪ್ಯಾನು, ಅದರಲ್ಲೇ ಸ್ವಲ್ಪ ಎಲ್ಲ ಕಾವಿಗೆ ಸ್ವಲ್ಪ ಗರಿ ಗರಿ ಆಗುತ್ತೆ. ಇಲ್ಲಾಂದರೆ ಅದು ಲಿಡ್ ಕೂಡ ಕ್ಲೋಸ್ ಮಾಡಬಾರ್ದು, ಓಪನ್ ಏರಿಗೆ ಹಾಗೆ ಬಿಟ್ಬಿಡಬೇಕು. ಫುಲ್ಲು ತಣ್ಣಗಾಗೋವರೆಗೂ ಹಾಗೆ ಬಿಟ್ಬಿಡಬೇಕು. ಯಾಕೆಂದರೆ ಲಿಡ್ಡೆಲ್ಲ ಕ್ಲೋಸ್ ಮಾಡಿದ್ರೆ ಸ್ವಲ್ಪ ಒಳಗಡೆ ಸ್ಟೀಮ್ ಎಲ್ಲ ಬಂದ್ಬಿಟ್ಟು ಸ್ವಲ್ಪ ಮೆತ್ತಗಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಲಿಡ್ಡೇನು ಕ್ಲೋಸ್ ಮಾಡೋದಿಲ್ಲ. ಹುರಿದಿರೋ ಅಂಥ ಪ್ಯಾನಲ್ಲೇ ಅದನ್ನೇ ಯೂಸ್ ಮಾಡಿಕೊಂಡು ಎಲ್ಲ ನಂತರ ಎಲ್ಲ ಡ್ರೈ ಫ್ರೂಟ್ಸ್ನೂ ಮಿಕ್ಸ್ ಮಾಡಿಕೊಂಡು ಹಾಗೆ ಒಂದು ಹಾಫ್ ಆನ್ ಅವರ್ ಅಥವಾ 1 ಅವರ್ ಹಾಗೆ ಬಿಟ್ಬಿಡ್ತೀನಿ. ಸ್ವಲ್ಪ ಕ್ರಿಸ್ಪಿಯಾಗಿ ಗರಿ ಗರಿ ಎಲ್ಲ ಇರುತ್ತೆ ಕಡಲೆ ಬೀಜ ಮತ್ತು ಬಾದಾಮಿ ಎಲ್ಲ. ಹಾಗಾಗಿ ನನ್ನ ಮಗನಿಗೂ ಸ್ವಲ್ಪ ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ಈಗಿನ ಕಾಲದ ಮಕ್ಕಳಿಗೆ ನಾವು ಯಾವುದೇ ಥರ ಫುಡ್ಡು ಯಾವ ಥರ ತಿನ್ನಿಸಿದ್ರೂ ಅದು ಸರಿ ಅವರಿಗೆ ಶಕ್ತಿ ಕೊಡೋದಿಲ್ಲ, ಇಮ್ಯುನಿಟಿ ಪವರ್ ಇರೋದಿಲ್ಲ. ಸ್ವಲ್ಪ ಹುಷಾರಾಯಿತು ಇಲ್ಲ ಅಂತಂದರೆ ಸಾಕು ಸುಸ್ತಾಗ್ಬಿಡ್ತಾರೆ. ಹಳೆ ಕಾಲದವ್ರ ಥರ ಅವರಿಗೆ ಸ್ಟ್ರೆಂತ್ ಇರೋದಿಲ್ಲ. ಹಾಗಾಗಿ ನಾನು ಈ ಥರ ಎಲ್ಲ ಡ್ರೈ ಫ್ರೂಟ್ಸು ಮತ್ತು ವೆಜಿಟೇಬಲ್ಸು ತರಕಾರಿ ಎಷ್ಟಾಗುತ್ತೋ ಅಷ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಅವರಿಗೆ ತಿನ್ನಿಸ್ಬೇಕು. ನನ್ನ ಮಗನಿಗೂ ಹಾಗೆ ನಾನು ಎಷ್ಟಾಗುತ್ತೋ ಅಷ್ಟು ತರಕಾರಿ ಈ ಥರ ಫ್ರೂಟ್ಸ್ ಎಲ್ಲ ತಿನ್ನಿಸ್ತಾ ಇರ್ತೀನಿ. ಈಗ ಇಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ರೆಡಿ ಆಯಿತು. ಅದನ್ನು ತಣ್ಣಗಾಗೋದಕ್ಕೆ ಓಪನ್ ಏರಲ್ಲಿ ಹಾಗೆ ಬಿಟ್ಬಿಟ್ಟು ಬೆಳಗ್ಗೆಯೇ ಅಕ್ಕಿ ಎಲ್ಲ ನೆನೆಹಾಕಿದ್ದೆ. ಅಕ್ಕಿ, ಉದ್ದಿನಬೇಳೆ, ಸ್ವಲ್ಪ ಒಂದು 2 ಸ್ಪೂನಷ್ಟು ಮೆಂತ್ಯ ಮತ್ತು ಕಡಲೆಬೇಳೆ, ಸ್ವಲ್ಪ ತೊಗರಿಬೇಳೆ, ಸ್ವಲ್ಪ ಹೆಸರುಬೇಳೆ ಎಲ್ಲ ಹಾಕಿ ಅಕ್ಕಿಗೆ ಅಂತ ದೋಸೆ ರುಬ್ಬೋಣ ಅಂದ್ಬಿಟ್ಟು ನೆನೆಹಾಕಿದ್ದೆ. ದೋಸೆ ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಣ ಅಂತ. ಹಾಗಾಗಿ ಅದನ್ನು ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ದೋಸೆ ಬ್ಯಾಟರ್ ರೆಡಿ ಮಾಡ್ಕೊಳ್ಳೋದಕ್ಕೆ ಅಕ್ಕಿ ಅಥವಾ ಅನ್ನ ಏನೂ ಯೂಸ್ ಮಾಡಿಲ್ಲ, ನಾನೆಲ್ಲ ಅವಲಕ್ಕಿ ಯೂಸ್ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನಿಲ್ಲಿ ದೋಸೆ ಬ್ಯಾಟರ್ ರೆಡಿ ಮಾಡ್ಕೊಳ್ಳೋದಕ್ಕೆ ಅನ್ನ ಅಥವಾ ಏನು ಯೂಸ್ ಮಾಡಿಲ್ಲ, ನಾನಿಲ್ಲಿ ಅವಲಕ್ಕಿ ಯೂಸ್ ಮಾಡ್ಕೋತಾ ಇದ್ದೀನಿ. ನಾನು ಯಾವಾಗಲೂ ಅಷ್ಟೇ ಇಡ್ಲಿ ಮತ್ತು ದೋಸೆ ಬ್ಯಾಟರ್ಗೆ ಅನ್ನ ಯೂಸ್ ಮಾಡೋದಿಲ್ಲ, ಯಾಕೆ ಅಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗುತ್ತೆ ಅನ್ನೋದ್ರಿಂದ ನಾನು ಅವಲಕ್ಕಿನ ನೆನೆಸಿಟ್ಕೊಂಡ್ಬಿಟ್ಟಿರ್ತೀನಿ, ಅದನ್ನು ಯೂಸ್ ಮಾಡ್ತೀನಿ. ಈಗ ಅದನ್ನೆಲ್ಲ ರೆಡಿ ಮಾಡಿಕೊಂಡು ಚೆನ್ನಾಗಿ ರುಬ್ಕೊಂಡು, ಮತ್ತು ನೀವು ದೋಸೆ ಬ್ಯಾಟರ್ ಏನಾದ್ರು ರುಬ್ಬೋದು ಲೇಟಾಗಿ ಹೋಗಿದೆ, ನಾಳೆ ಉಬ್ಬೋದಿಲ್ಲ ಹಿಟ್ಟು ಆ ಥರ ಏನಾದ್ರು ಅನ್ಸಿದ್ರೆ ಸ್ವಲ್ಪ ಬಿಸಿನೀರು ಕಾಯಿಸ್ಬಿಟ್ಟು ಅದರಲ್ಲೇ ರುಬ್ಬಿ ಇಟ್ಟಿದ್ರೆ ಚೆನ್ನಾಗಿ ಒದಗಿರುತ್ತೆ ಹಿಟ್ಟು, ಜಾಸ್ತಿ ಆಗಿರುತ್ತೆ.
ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಹಾಗೇ ಸ್ವಲ್ಪ ಏನಾದರೂ ಹಿಟ್ಟು ರುಬ್ಬೋದು ಏನಾದರೂ ಲೇಟ್ ಆಯಿತು ಅಂತಂದರೆ ಬಿಸಿನೀರಲ್ಲಿ ಸ್ವಲ್ಪ ಬಿಸಿ ಮಾಡ್ಕೊಬಿಟ್ಟು ಬಿಸಿ ನೀರು ಹಾಕಿ ರುಬ್ಬಿ ಇಟ್ಕೊಳ್ತೀನಿ. ಆವಾಗ ಚೆನ್ನಾಗಿ ಉಬ್ಬಿ ಬಂದಿರುತ್ತೆ. ಇವಾಗ ಚಳಿಗಾಲದಲ್ಲೆಲ್ಲ ಉಬ್ಬಿರಲ್ವ ಹಿಟ್ಟು, ಹಾಗಾಗಿ ಆ ಥರ ಮಾಡಿದ್ರೆ ಉಬ್ಬುತ್ತೆ. ಅಥವಾ ಉಬ್ಬಿಲ್ಲ ಅಂತಂದರೆ ಒಂದು ಪಾತ್ರೆಲಿ ಬಿಸಿನೀರು ಹಾಕಿ ಅದರೊಳಗೂ ಕೂಡ ಇದನ್ನು ಬ್ಯಾಟರ್ನ ಇಟ್ಟಿದ್ರೆ ಸ್ವಲ್ಪ ಬೇಗ ಚೆನ್ನಾಗಿ ಉಬ್ಬಿ ಬಂದಿರುತ್ತೆ ಅಂತ ಹೇಳ್ಬೋದು. ನೋಡಿ, ಇವಾಗ ದೋಸೆ ಬ್ಯಾಟರ್ ರೆಡಿಯಾಗಿದೆ. ನಮಗೆ ಗೊತ್ತಾಗುತ್ತಲ್ವ ಯಾವ ಹದ ಬೇಕೋ ಆ ಹದಕ್ಕೆ ನಾವು ದೋಸೆ ಬ್ಯಾಟರ್ನ ರೆಡಿ ಮಾಡ್ಕೊಂಡಿದ್ದೀನಿ. ನಂತರ ಲಾಸ್ಟಲ್ಲಿ ಅವಲಕ್ಕಿ ನೆನೆಸಿಟ್ಕೊಂಡಿದ್ನಲ್ವ, ಅವಲಕ್ಕಿನೂ ಕೂಡ ನೆನೆಸಿ ಇಟ್ಕೊಂಡು ಚೆನ್ನಾಗಿ ರುಬ್ಬಿ ಇಟ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ದೋಸೆ ಬ್ಯಾಟರ್ಗೆ ನಂತರ ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ ಹಾಕಿ ಎತ್ತಿಟ್ಕೋತೀನಿ. ಸಕ್ಕರೆ ಹಾಕೋದ್ರಿಂದ ನಮಗೆ ಹೋಟೆಲ್ ಸ್ಟೈಲಲ್ಲೆಲ್ಲ ರೆಡ್ ಕಲರ್ ಎಲ್ಲ ಕ್ರಿಸ್ಪಿಯಾಗಿ ಬರುತ್ತಲ್ವ ದೋಸೆ, ಆ ಥರ ಕ್ರಿಸ್ಪಿಯಾಗಿ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ ನಮಗೆ. ಸೊ ಇವಾಗ ದೋಸೆ ಬ್ಯಾಟರ್ನು ರೆಡಿ ಮಾಡಿ ಇಟ್ಕೊಂಡು ಡ್ರೈ ಫ್ರೂಟ್ಸು ರೆಡಿ ಆಯಿತು, ಅದನ್ನು ಎತ್ತಿಟ್ಕೊಂಡು ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾವುದೆಲ್ಲ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ಬೋದು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಅದನ್ನು ಯೂಸ್ ಮಾಡ್ಕೋತೀನಿ. So thank you for watching this video.